ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು cleansing your body and cleansing your mind. So brain ಅಥವಾ ಮೈಂಡ್ನ ಮತ್ತು ನಮ್ಮ ಬಾಡಿನ ಹೇಗೆ ಡಿಟಾಕ್ಸ್ ಮಾಡೋದು ಅಥವಾ ಥಾಟ್ಸ್ನ ಹೇಗೆ ಡಿಟಾಕ್ಸ್ ಮಾಡೋದು ಅನ್ನೋದು ಹೇಳ್ತಾ ಹೋಗ್ತೀನಿ. ಯಾಕೆ it is so important? ಏನಕ್ಕೆ ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ಒಂದು ರಿಪಿಟೇಟಿವ್ ಲೂಪಲ್ಲಿ ಹೋಗ್ತಾ ಇರ್ತಾನೆ. ಎಲ್ಲ ಥಾಟ್ ಪ್ರೋಸೆಸ್ಗಳು ಕೂಡ ಅಷ್ಟೇ. ಒಂದು ಮನುಷ್ಯ ದಿನಕ್ಕೆ 72,000ದಿಂದ 80,000 ಥಾಟ್ಸ್ಗಳನ್ನು ಓಡ್ತಾ ಇರುತ್ತೆ ಅವನ ಮೈಂಡ್. ಬಟ್ ಅದರಲ್ಲಿ ಒಂದೇ ಒಂದು ಥಾಟ್ಗಳು ರಿಪೀಟಾಗಿ ಓಡ್ತಾ ಇರುತ್ತೆ. ಯಾಕೆ ಒಂದೇ ಥಾಟೇ ರಿಪೀಟಾಗಿ ಓಡ್ತಾ ಇರುತ್ತೆ ಅಂದರೆ ಅದು ನ್ಯೂರಲ್ ಪ್ಯಾಟ್ರನ್ನ ಕ್ರಿಯೇಟ್ ಮಾಡಿರುತ್ತೆ. ನಮಗೆ ಯಾವುದೋ ಒಂದು ಸನ್ನಿವೇಶ ಆಗಿರ್ಬೋದು ಅಥವಾ ಯಾವುದೋ ವಿಷಯ ಆಗಿರ್ಬೋದು, ಅದು ಗೊತ್ತಿರುತ್ತೆ. ಸೊ ಆ ಬ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದು ನ್ಯೂರಲ್ ಪ್ಯಾಟ್ರನ್ನ ಕ್ರಿಯೇಟ್ ಮಾಡಿರುತ್ತೆ. ಈಗ ಹೊಸದಾಗಿ ಅಂದರೆ ಒಂದು ಚಿಕ್ಕ ಮಗುವನ್ನು ನೋಡಿ, ಅದಕ್ಕೆ ನೋಡಿದಂಥ ಪ್ರತಿಯೊಂದು ವಿಷಯನೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ವಿಷಯ. ಯಾಕೆ ಅಂತ ಅಂದರೆ ಅದು ಎಲ್ಲಾನು ಹೊಸದಾಗಿ ಕಲಿತಾ ಇರತ್ತೆ, ಹೊಸದಾಗಿ ನೋಡ್ತಾ ಇರತ್ತೆ, ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರತ್ತೆ. ಅದೇ ಒಂದು ಐದಾರು ಸಲ ಆ ವಿಷಯವನ್ನ ಅದು ಅರ್ಥೈಸ್ಕೊಂಡಾಗ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಕಲ್ತ್ಕೊಂಡಿರತ್ತೆ. ಹಾಗೆ ನಮ್ಮ ಬ್ರೈನು ಕೂಡ, ನಮ್ಮ ಮೈಂಡ್ ಅಥವಾ ಥಾಟ್ಸ್ಗಳು ಕೂಡ ಒಂದು ವಿಷಯ ಬಂದಾಗ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಕಲ್ತಿರತ್ತೆ. ದುಃಖದ ವಿಷಯ ಆದರೆ ಹೇಗೆ ರಿಯಾಕ್ಟ್ ಮಾಡಬೇಕು, ಸುಖದ ವಿಷಯ ಆದರೆ ಹೇಗೆ ರಿಯಾಕ್ಟ್ ಮಾಡಬೇಕು, ಬೇಜಾರದ ವಿಷಯ ಹೇಗೆ ರಿಯಾಕ್ಟ್ ಮಾಡಬೇಕು, ಆಶ್ಚರ್ಯದ ವಿಷಯವನ್ನು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಇಷ್ಟೆಲ್ಲ ಗೊತ್ತಿರೋ ನಮ್ಮ ಬ್ರೈನ್ಗೆ ಒಂದು ಥಾಟ್ ಬಂದಿದೆ ಅಂದರೆ ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಅದೇ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗಲ್ವಾ? ಸೊ ಒಬ್ಬ ವ್ಯಕ್ತಿ ಬಗ್ಗೆ ಏನಾದರೂ ಒಂದು ಇಂಪ್ರೆಷನ್ ಕೊಟ್ಟರೆ ಅವರನ್ನು ಅದು ಹಾಗೇ ಅದೇ ರೀತಿಯಲ್ಲೇ ಕರ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು, ಯಾವುದೇ ವಿಷಯವನ್ನೇ ಆಗಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದನ್ನು ಹೊರಗಡೆ ಹೇಗೆ ಬರೋದು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ನಾವು ಭೂಮಿಯಲ್ಲಿ ಹುಟ್ಟಿದ ನಂತರ ಇವಾಗ ಪ್ರತಿಯೊಂದು ವಿಷಯದಲ್ಲೂ ಹೇಳುವಂಥದ್ದೇನು ಅಂದರೆ, ನಾವು ಉಸಿರಾಡುತ್ತಿದ್ದೀವಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀವಿ. ನಮ್ಮ ಥಾಟ್ಸ್ಗಳು ಅಷ್ಟೊಂದು ಆಕ್ಯುಪೈ ಆಗಿದೆ. ಸೊ ನಾವು ಯಾವಾಗ ಉಸಿರಾಡುವಾಗ ಒಂದು ನಮ್ಮ ಮೂಗಿನಲ್ಲೂ ಕೂಡ ಒಂದು ಪ್ಯಾಟ್ರನ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಯಾವಾಗೂ ಒಂದು ಕಡೆ ಹೋದಂಥ ಉಸಿರು ಇನ್ನೊಂದು ಕಡೆ ಹೊರಗಡೆ ಬರಬೇಕು. ಬಟ್ ಆದರೆ ಏನಾಗೋಗಿದೆ, ನಾವು ಅಷ್ಟು ಬ್ಯುಸಿಯಾಗಿರುವಂಥ ಲೈಫಲ್ಲಿ ಇದ್ದೀವಿ, ಒಂದು ಕಡೆ ಹೋದಂಥ ಉಸಿರು ಇನ್ನೊಂದು ಕಡೆ ಬರ್ತಾ ಇದೆಯಾ ಇಲ್ಲ ಅನ್ನೋದು ಕೂಡ ಆಲೋಚನೆ ಮಾಡಲ್ಲ. 2 ನಿಮಿಷ, ಎರಡೇ ಎರಡು ಸೆಕೆಂಡ್ ಪಾಸ್ ಮಾಡಿಕೊಂಡು ನಿಮ್ಮ ಬೆಟ್ಟನ್ನು ಹೀಗಿಟ್ಕೊಳ್ಳಿ.
ಈಗ ಹೋಗದಂಥ ಉಸಿರು ಈ ಕಡೆಯಿಂದ ಬರ್ತಾ ಇದೆಯಾ ಚೆಕ್ ಮಾಡಿ. ಇಲ್ಲ ಅಂದರೆ ನಮ್ಮ ಬಾಡಿ ಎಷ್ಟು ಯೂಸ್ ಟು ಆಗೋಗಿದೆ ಅಂದರೆ 20 ಮಿನಿಟ್ಸ್ ಈ ಕಡೆ ಉಸಿರಾಡಿದ್ರೆ 20 ಮಿನಿಟ್ಸ್ ಈ ನಾಸ್ಟ್ರಿಲಲ್ಲಿ ಉಸಿರಾಡಾಗುತ್ತೆ, ಆಟೋಮೆಟಿಕ್ಕಾಗಿ ಅದೇ ಆಗೋಗುತ್ತೆ. Because ನಮ್ಮ ಬಾಡಿ ಕೂಡ ಒಂದು ಲೆಫ್ಟು ಒಂದು ರೈಟು ಅಂತ ಇರುವಾಗ ಎರಡೂ ಬ್ಯಾಲೆನ್ಸ್ ಮಾಡಬೇಕಲ್ಲ. ಹಾಗಾಗಿ ಈ ಬಾಡಿನ ಎಷ್ಟು ಚೆನ್ನಾಗಿ ಮೆಕ್ಯಾನಿಸಮನ್ನು ಅಡಾಪ್ಟ್ ಮಾಡ್ಕೊಳ್ಳುತ್ತೆ ಅನ್ನುವಾಗ ನಮ್ಮ ಥಾಟ್ಸ್ಗಳನ್ನು ಯಾಕೆ ನಾವು ಅಡಾಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ? ಯಾವುದು ಬೇಕು ಯಾವುದು ಬೇಡ ಅನ್ನೋದು ನಾವು ಯಾಕೆ ಡಿಸೈಡ್ ಮಾಡೋದಕ್ಕೆ ಆಗ್ತಾ ಇಲ್ಲ? Why? Because ನಮಗೆ ನಮ್ಮಲ್ಲಿ ಕಂಟ್ರೋಲ್ ಇಲ್ಲ. ಸೊ ಹೇಗೆ ಕಂಟ್ರೋಲ್ ತಂದ್ಕೊಳ್ಳೋದು? ನಾಡಿ ಶುದ್ಧಿ is the one thing. ನೀವು ಯಾವಾಗ ಪ್ರಾಣಾಯಾಮವನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಿರೋ ಈ ಥಾಟ್ಸ್ಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಕೂಡ ಬರ್ತಾ ಹೋಗುತ್ತೆ. One thing. Second, ನನಗೆ ಪ್ರಾಣಾಯಾಮ ಏನೂ ಗೊತ್ತಿಲ್ಲ ಅಥವಾ ಈ ನಾಡಿ ಶುದ್ಧಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಅಂದರೆ ಸ್ಟಾರ್ಟ್ ರೈಟಿಂಗ್ it. ಯಾವ ವಿಷಯ ನಿಮಗೆ ತುಂಬ ಪದೇ ಪದೇ ಬರ್ತಾ ಇದೆ ಆ ವಿಷಯವನ್ನು ಬರೀರಿ. ಬರ್ತೀರಿ ನಂತರ ಪೇಪರನ್ನು ಟೇರ್ ಮಾಡಿಬಿಟ್ಟು ಡಸ್ಟ್ಬಿನ್ನಲ್ಲಿ ಹಾಕಿ ಅಥವಾ ಸ್ಕ್ವೀಸ್ ಮಾಡಿ ಡಸ್ಟ್ಬಿನ್ನಲ್ಲಿ ಹಾಕಿ. ಯಾಕೆ ಅಂತ ಅಂದರೆ ಡಸ್ಟ್ಬಿನ್ ಏನು ಬೇಡದೇ ಇರುವಂಥ ಥಿಂಗ್ ಅಲ್ವಾ, ಬೇಡದೇ ಇರೋದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ತೀವಿ. ಸೊ ನಮ್ಮ ಜೀವನದಲ್ಲೂ ಈ ವಿಷಯ ನನಗೆ ಬೇಡ, ಅದಕ್ಕೆ ನಾನು ಬರೆದು ಹರಿದು ಡಸ್ಟ್ಬಿನ್ನಲ್ಲಿ ಹಾಕಿದ್ದೀನಿ ಅಂತ ನಮ್ಮ ಸಬ್ಕಾನ್ಷಿಯಸ್ಗೆ ನಾವು ಹೇಳುವಂಥದ್ದು. Consciously you are writing it down, tearing it consciously and putting into a dustbin. ಆವಾಗ ಅದು ಥಾಟ್ಸ್ ಸ್ಟಾಪ್ ಆಗ್ತಾ ಹೋಗುತ್ತೆ. ಇನ್ನೂ ಅಂದರೆ ಸ್ವಿಚ್ ವರ್ಡ್ ಯೂಸ್ ಮಾಡಿ, ರಿಲೀಸ್ ಅಂತ ಚಾಂಟ್ ಮಾಡಿ, ರಿಲೀಸ್ ರೆಸಿಸ್ಟೆನ್ಸ್ ಅಂತ ಚಾಂಟ್ ಮಾಡಿ. ಒಂದು ಎಷ್ಟು ಸಲ ಆಗುತ್ತೆ, 1000 ಟೈಮ್ಸು, 100 ಟೈಮ್ಸು, 50 ಟೈಮ್ಸು, ಯಾವಾಗ ಥಾಟ್ ಬರುತ್ತೋ ಕಾನ್ಷಿಯಸ್ ಆಗಿ ನೀವು ಮೇಕ್ ಅನ್ ಎಫರ್ಟ್. ಆಗ ಸಬ್ಕಾನ್ಷಿಯಸ್ಲಿ ಆ ವಿಷಯ ಅನ್ನೋದು ನಿಮ್ಮ ತಲೆಯಿಂದ ಹೊರಟೋಗುತ್ತೆ. ಯಾವಾಗ ನಮ್ಮ ಥಾಟ್ಸ್ಗಳು ಕಮ್ಮಿ ಆಗ್ತಾ ಬರುತ್ತೋ ನಮ್ಮ ಬ್ರೈನ್ ಅಥವಾ ಈ ಆಲೋಚನೆಗಳಿಂದ ಲೈಟ್ ಆಗ್ತಾ ಹೋಗ್ತೀವಿ. ಇಲ್ಲ ಅಂದರೆ ತುಂಬ ಹೆವಿನೆಸ್ ಅನ್ನೋದು ಫೀಲ್ ಮಾಡಬೇಕಾಗತ್ತೆ. That is one thing. So ನಾನಿವತ್ತು 3 ಟೆಕ್ನಿಕ್ಕನ್ನು ಹೇಳಿದ್ದೇನೆ. ಒಂದು ಸ್ವಿಚ್ ವರ್ಡ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಅಥವಾ ಜರ್ನಲಿಂಗ್ ಆಗಿರ್ಬೋದು. ಇನ್ನೂ ಅಂದರೂ ಒಬ್ಬ ಮನುಷ್ಯನ ಮನಸ್ಸಿನ ಭಾರವನ್ನು ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಹೇಗೆ ಅಂದರೆ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದ್ರಿಂದನೂ ಅವರ ಮನಸ್ಸಿನ ಭಾವನೆಯ ಭಾರ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದು ಮನಸ್ಸಿನ ಭಾರ ಕಮ್ಮಿ ಮಾಡುವಂಥದ್ದು, ಥಾಟ್ಸ್ನ ಭಾರ ಕಮ್ಮಿ ಮಾಡುವಂಥದ್ದು, ಬಾಡಿಯ ಭಾರ ಹೇಗೆ ಕಮ್ಮಿ ಮಾಡುವಂಥದ್ದು. It is so important to eat healthy. ಏನೇ ಆಗಲಿ ಆದಷ್ಟು ನಮ್ಮ ಜೀವನದಲ್ಲಿ ಒಂದು ದಿನದಲ್ಲಿ 3 ವಿಷಯಗಳು ಜ್ಞಾಪಕ ಇಟ್ಕೊಳ್ಳಿ. ಒಂದು ಸೊಪ್ಪು, ಒಂದು ತರಕಾರಿ, ಒಂದು ಹಣ್ಣು. ಈ ಮೂರನ್ನ ನಿಮ್ಮ ಡಯಟಲ್ಲಿ ಎಲ್ಲಾದರೂ ಒಂದು ಕಡೆ ಇನ್ಕ್ಲೂಡ್ ಮಾಡಿ. ಬೆಳಿಗ್ಗೆ ಆದರೂ, ಮಧ್ಯಾಹ್ನ ಆದರೂ, ಸಂಜೆ ಆದರೂ ಈ 3 ಆಹಾರಗಳು ನಿಮ್ಮ ಬಾಡಿಗೆ ಹೋಗಬೇಕು. The moment when you eat very healthy living food, ಹಂಗಂತ ಈ ಲಿವಿಂಗ್ ಫುಡ್ ತಿಂತೀನಿ ಅಂತ ಚಿಕನ್ ಮಟನ್ ಅಲ್ಲ ನಾನು ಹೇಳ್ತಾ ಇರುವಂಥದ್ದು, ಜೀವ ಇರುವಂಥದ್ದು. ಅದನ್ನೆಲ್ಲ ಸಾಯಿಸ್ಬಿಟ್ಟು ತಿಂತೀರಾ. ಅದೇ ಜೀವ ಇರುವಂತಹ ತರಕಾರಿ, ವೆಜಿಟೇಬಲ್ಸು, ಫ್ರೂಟ್ಸ್ಗಳನ್ನೆಲ್ಲ ಬೇಯಿಸಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಬೇಕಾದಂತಹ ಪೌಷ್ಟಿಕಾಂಶಗಳು ಸಿಗುತ್ತೆ. The moment when you eat healthy food, ಸಾತ್ವಿಕ ಫುಡ್ಗಳನ್ನು ತಿಂತಾ ಹೋದಾಗ ನಮ್ಮ ಡೈಜೆಸ್ಟಿವ್ ಗಟ್ ಕೂಡ ಖುಷಿ ಆಗ್ತಾ ಹೋಗುತ್ತೆ. Have you ever felt ಒಂದು ತುಂಬ ಚೆನ್ನಾಗಿರೋ ಹಣ್ಣನ್ನು ತಿನ್ನಿ, ಜ್ಯೂಸಿ ಹಣ್ಣು, ಫಾರ್ ಎಕ್ಸಾಂಪಲ್ ಮ್ಯಾಂಗೋ ಆಗಿರ್ಬೋದು, ವಾಟರ್ಮೆಲನ್ ಆಗಿರ್ಬೋದು, ಜ್ಯೂಸಿ ಆಗಿರುವಂಥದ್ದು ತಿಂದಾಗ ನಿಮ್ಮ ಟೇಸ್ಟ್ ಬಡ್ಸ್ಗಳೆಲ್ಲ ಒಂಥರ ಖುಷಿ ಆಗುತ್ತೆ. ಬಾಯಲ್ಲಿಟ್ಟಿದ ತಕ್ಷಣ ಖುಷಿ ಅನಿಸುತ್ತೆ, ವಾಟರಿ ವಾಟರಿ ಆ ಫೀಲ್ನ ಅನುಭವಿಸಿ. ಆವಾಗ ನೋಡಿ ನಿಮಗೆ ಅನಿಸುತ್ತೆ, ನಿಮ್ಮ ಬ್ರೈನೇ ಹೇಳುತ್ತೆ, ಓ ಈ ಥರ ಫುಡ್ ತಿಂದರೆ ನಾನು ಲೈಟಾಗಿರ್ತೀನಿ, ನನ್ನ ಬಾಡಿ ಲೈಟಾಗಿರುತ್ತೆ, ಸೊ ನನ್ನ ಆಲೋಚನೆಗಳು ಲೈಟಾಗೇ ಇರುತ್ತೆ ಅನ್ನೋದು ಹೇಳುತ್ತೆ. ಯಾವಾಗ ನಿಮ್ಮ ಬಾಡಿ ಲೈಟಾಗಿರುತ್ತೋ you start, ನಿಮಗೆ ಒಂದು ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿಯಿಂದ you started to work. ಬಾಡಿನ ಖುಷಿಯಾಗಿ ಇಟ್ಕೋತೀರಾ ಅಥವಾ ಎಷ್ಟೋ ಇಂಪಾರ್ಟೆಂಟ್ ಕೆಲಸಗಳು ಆಗ್ತಾ ಹೋಗುತ್ತೆ. ಅದೇ ನಾವು ಹೆವಿ ಫುಡ್ನ ತಗೊಂಡು ಹೆವಿಯಾಗಿ ಇದ್ದಾಗ ಏನಾಗುತ್ತೆ, ನಮ್ಮ ಬಾಡಿ ಲೆಥಾರ್ಜಿಕ್ ಆಗಿ ಕನ್ವರ್ಟ್ ಆಗುತ್ತೆ, ಲೇಸಿನೆಸ್ ಹೋಗುತ್ತೆ, ಲೇಸಿನೆಸ್ಸಿಂದ ಡಿಸೀಸ್ಗಳು ಬರ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ keep your body very light, healthy. ಆ ಸನ್ಡ್ರಾಪ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ, ವೆರಿ ಲೈಟ್ ವೆರಿ ಲೈಟ್ ಅಂತ. ಸೊ ಹಾಗೆ ನಾವು ನಮ್ಮ ಬಾಡಿಯನ್ನು ಆದಷ್ಟು ಇಂಟರ್ನಲಿ ಆ್ಯಂಡ್ ಮೆಂಟಲಿ ಲೈಟಾಗಿ ಇಟ್ಕೋಬೇಕು. ಸೊ ಏನೆಲ್ಲ ಮಾಡಿದ್ರೆ ನಮ್ಮ ಬಾಡಿ ಲೈಟ್ ಆಗಿರುತ್ತೆ ಅಥವಾ ನಾವು ಏನೆಲ್ಲ ಫುಡ್ನ ತೆಗೆದುಕೊಂಡ್ರೆ ಲೈಟ್ ಆಗಿರುತ್ತೆ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆದಷ್ಟು ಹಣ್ಣು ತಿನ್ನೋದಕ್ಕೆ ಶುರು ಮಾಡಿ. ಸೊ ಹಣ್ಣುಗಳು ಡೈಜೆಸ್ಟ್ ಆಗೋದಕ್ಕೆ 1 ಅವರ್ ಸಾಕು, ವೆಜಿಟೇಬಲ್ ಡೈಜೆಸ್ಟ್ ಆಗೋದಕ್ಕೆ 2 ಅವರ್ಸ್ ಬೇಕು, ಕುಕ್ಡ್ ಮೀಲ್ ಡೈಜೆಸ್ಟ್ ಆಗೋದಕ್ಕೆ 4 ಅವರ್ಸ್ ಬೇಕು, ಮಿನಿಮಮ್ 4 ಅವರ್ಸ್ ಬೇಕು. ಸೊ ನೀವು ಡಿಸೈಡ್ ಮಾಡ್ಕೊಳ್ಳಿ, ಎನರ್ಜಿ ಬೇಕು ಅಂತ ಅಂದರೆ ಯಾವುದನ್ನು ತಿನ್ನಬೇಕು ಅಂತ. ಹೇಳೋ ಪ್ರಕಾರ ಒಬ್ಬ ಮನುಷ್ಯ ಒಂದೊತ್ತು ತಿನ್ಕೊಂಡು ಆರಾಮಾಗಿ ಜೀವನ ಇರ್ಬೋದಂತೆ. ಬಟ್ ಎಷ್ಟು ಕ್ವಾಂಟಿಟಿಯಲ್ಲಿ ತಿಂತಾನೋ ಅನ್ನೋದು important. Quality of food is very important. Quantity ಅನ್ನೋದಕ್ಕಿಂತ 1 ಬೌಲ್ ರೈಸ್ ತಿಂತೀನಿ ಅಂದರೆ ಅದಕ್ಕೆ 1 ಬೌಲ್ ದಾಲ್, 1 ಬೌಲ್ ಪಲ್ಯ, 1 ಬೌಲ್ ಸಲಾಡ್, 1 ಬೌಲ್ ಸೊಪ್ಪು, ಇಷ್ಟು ಇರಬೇಕಂತೆ ಒಬ್ಬರ ಮನುಷ್ಯನ ಥಾಲಿಯಲ್ಲಿ, ಅಂದರೆ ಪ್ಲೇಟಲ್ಲಿ. ಬಟ್ ನಾವೇನು ಮಾಡ್ಬಿಡ್ತೀವಿ, 2 ಬೌಲ್ ಅನ್ನ, 1 ಬೌಲ್ ಸಾರು, ಸಾಕಾಗೋಯ್ತು, ಫುಲ್ ಗಟ್ಟಿ ಗಟ್ಟಿ ತಿಂದ್ಬಿಡ್ತೀವಿ. But the moment when you eat or start having very liquidy things to your mind body, ಅದು ಡೈಜೆಷನ್ ಪ್ರೋಸೆಸ್ ಅನ್ನೋದು ಈಸಿ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಈಗ ಬಿಸಿಬೇಳೆಭಾತು ತಿಂದಿರ್ತಾರಲ್ವ, ಅದು ಸ್ವಲ್ಪ ತೆಳ್ಳಗಿರುತ್ತಲ್ಲ, ಅದು ತಿಂದೋರ್ಗೂ ಉಪ್ಪಿಟ್ಟು ತಿಂತಾರಲ್ಲ, ಗಟ್ಟಿ ಇರುತ್ತಲ್ಲ, ಅದನ್ನು ತಿನ್ನೋದಕ್ಕೂ ಫೀಲ್ ಮಾಡ್ತಾ ಹೋಗಿ. ಯಾವುದು ಹೆವಿ ಅನಿಸುತ್ತೆ ನೋಡಿ. ಜಾಸ್ತಿ ತರಕಾರಿ ಇರಬೇಕು ನಾನು ಹೇಳ್ತಾ ಇರೋದು. ಆವಾಗ ನೋಡಿ ನಿಮಗೆ ಫೀಲ್ ಆಗ್ತಾ ಹೋಗುತ್ತೆ. ಇನ್ನೂ ಅಂದರು ನಾನ್ ವೆಜ್ ತಿಂದಾಗಲೂ ವೆಜ್ ತಿಂದಾಗಲೂ ಇರುವಂತಹ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಮಾಡಿ. ಎಷ್ಟೋ ಜನ ಹೇಳಿರ್ತಾರೆ, ನಂಗೆ ವೆಜ್ ತಿಂದಾಗಲೇ ನನ್ನ ಬಾಡಿ ಲೈಟಾಗಿರುತ್ತೆ ಅಂತಲೇ ಹೇಳಿದ್ದಾರೆ. ಒಂದು ಹೊತ್ತು ನಾನ್ ವೆಜ್ ತಿಂದರೆ ಸಾಕು, ಇನ್ನೊಂದು ಹೊತ್ತಿಗೆ ಬೇಡ ಅನಿಸುತ್ತೆ. ಯಾಕೆ ಅಂದರೆ ಬಾಡಿಗೆ ಬೇಡ ಅನಿಸುತ್ತೆ, ಬಾಡಿಗೆ ಸಾಕು ಅನಿಸುತ್ತೆ, ಬಟ್ ನಾಲ್ಗೆಗೆ ಬೇಕು ಅನಿಸುತ್ತೆ. ಎಲ್ಲಿ ಒಂದು ಕಂಟಿನ್ಯೂಸ್ ಆಗಿ ಒಂದು 3ರಿಂದ 4 ದಿನ ಹೊರಗಡೆ ತಿಂದು 5ನೇ ದಿನ ಅನ್ಸ್ಬಿಡುತ್ತೆ, ಬೇಡಪ್ಪ ಮನೆಯಲ್ಲೇ ಮೊಸರನ್ನ ತಿಂದ್ಬಿಡೋಣ ಸಾಕು ಅಂತ ಅನ್ಸುತ್ತೆ. ಯಾಕೆ ಅಂದರೆ ನಮ್ಮ ಬಾಡಿಗೆ ಅಷ್ಟೊಂದು ಹೊರಗಡೆ ಇರುವಂತಹ ಟಾಕ್ಸಿನ್ಸ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರಲ್ಲ. ಬಾಡಿ ಅವಾಗ ಅವಾಗ ಡಿಸೀಸ್ಗಳ ಮೂಲಕ, ಡಿಸೆಂಟ್ರಿ ಆಗಿರ್ಬೋದು, ಜ್ವರಗಳ ಮೂಲಕ ಆಗಿರ್ಬೋದು, ಶೀತ, ಕೆಮ್ಮು ಎಲ್ಲಾದ್ರ ಮೂಲಕನೂ ನಮ್ಮ ಬಾಡಿಗೆ ಬೇಡದೇ ಇರೋ ವಸ್ತುಗಳನ್ನು, ಬೇಡದೇ ಇರೋಂಥ ಥಿಂಗ್ಸ್ನ ಹೊರಗಡೆ ಹಾಕ್ತಾ ಹೋಗುತ್ತೆ. ಸೊ ಬಾಡಿನೇ ಇಷ್ಟು ಡಿಟಾಕ್ಸ್ ಮಾಡುವಾಗ ನಾವು ಯಾಕೆ ಅದಕ್ಕೆ ಪ್ರೆಷರ್ ಹಾಕಬೇಕು? ಸೊ it is ಆದಷ್ಟು ಪ್ರೆಷರ್ನ ಕಮ್ಮಿ ಮಾಡ್ತಾ ಬನ್ನಿ. ಬಾಡಿನೇ ಎಷ್ಟು ನೀಟಾಗಿ ಡಿಟಾಕ್ಸ್ ಆಗುತ್ತೆ. ಸೊ ಮೈಂಡನ್ನು ಡಿಟಾಕ್ಸ್ ಮಾಡ್ಕೊಳ್ಳೋದು ನಮ್ಮ ಕೆಲಸ ಅಲ್ವಾ? ಸೊ ಒಳ್ಳೆ ಒಳ್ಳೆ ವಿಚಾರಗಳನ್ನು ಆಲೋಚನೆ ಮಾಡಿ, ಒಳ್ಳೆಯ ಕ್ರಿಯೇಟಿವ್ ಪರ್ಸನ್ಸ್ಗಳ ಹಾಗೆ. ಯಾವುದೇ ಹಿಂದೆ ಎಲ್ಲ ನೋಡಬೇಕಿತ್ತು, ಪ್ರತಿಯೊಬ್ಬರು ಕೂಡ ಟೈಮ್ ಪಾಸ್ಗೆ ಏನು ಮಾಡೋರು ಅಂದರೆ ರಂಗೋಲಿಯನ್ನು ಬಿಡಿಸೋರು ಆಗಿರ್ಬೋದು, ಆರ್ಟ್ ಕಲೆಯನ್ನು ಕಲಿಯೋರು. ಹೆಣ್ಮಕ್ಳು ಪ್ರತಿಯೊಂದು ವಿಷಯದಲ್ಲೂ ಒಂದಲ್ಲ ಒಂದು ಕಲೆಗಳನ್ನು ಕಲ್ತಿರೋರು. ರಂಗೋಲಿ ಹಾಕೋದಾಗಲಿ, ಜಡೆ ಹಾಕೋದೇ ಆಗಲಿ, ಅಥವಾ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದೇ ಆಗಿರ್ಬೋದು, ಟೀಚಿಂಗ್ ಪ್ರೊಫೆಷನಲ್ಸೇ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ತಮ್ಮನ್ನು ಎಷ್ಟು ತೊಡಗಿಸ್ಕೊಳ್ಳೋರು ಅಂದರೆ ಗಂಡು ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳು ಮೆಂಟಲಿ ಸ್ಟ್ರಾಂಗ್ ಆಗಿರೋರು. Why? Because all these ಆ್ಯಕ್ಟಿವಿಟೀಸ್ಗಳನ್ನು ನೋಡಿದ್ರೆ ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಇರೋರು ಮೆಂಟಲಿ ಆ್ಯಂಡ್ ಫಿಸಿಕಲಿ. ಸೊ ಅದನ್ನು ನಾವು ರೀಗೇನ್ ಮಾಡಬೇಕು. ಹೇಗೆ ಅಂದರೆ ಸ್ಟಾಪ್ ಅವಾಯ್ಡಿಂಗ್, ಅವಾಯ್ಡೇ ಮಾಡಿಬಿಡಿ. It is not necessary. ಫೋನೇ ಆಗಿರ್ಬೋದು ಅಥವಾ ಈ TV ಅನ್ನೋದ್ರಿಂದ ಬಿಟ್ಟು ಆ್ಯಕ್ಟಿವಿಟಿ, ನಿಮ್ಮ ಬ್ರೈನ್ಗೆ, ನಿಮ್ಮ ಕೈಗೆ ಕಾಲ್ಗೆ ಕೆಲಸ ಕೊಡುವಂತಹ ಕೆಲಸಗಳನ್ನು ಮಾಡ್ತಾ ಬನ್ನಿ. ಓಡಾಡಿ ಜಾಸ್ತಿ, ಬಾಡಿನ ಆದಷ್ಟು ಮೂಮೆಂಟಲ್ಲಿಡಿ, ಸ್ವಲ್ಪ ಈಸಿಯಾಗಿ ಡೈಜೆಸ್ಟ್ ಆಗುವಂತಹ ಊಟವನ್ನು ಮಾಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಯಾರೇ ಅಡುಗೆ ಮಾಡುವಾಗಲೂ ಅಡುಗೆಯನ್ನು ತುಂಬ ಸಿಂಪಲ್ಲಾಗಿ ಮಾಡಿ. ತುಂಬ ಜಾಸ್ತಿ ಮಸಾಲೆಗಳನ್ನು ಯೂಸ್ ಮಾಡಬೇಡಿ. ಯಾಕೆ ಮಸಾಲೆಗಳನ್ನು ಯೂಸ್ ಮಾಡಬಾರ್ದು ಅಂತ ಅಂದರೆ ರುಬ್ಬಿ ಮಾಡಬೇಡಿ. ಫ್ಲೇವರ್ಗೆ ಬೇಕು ಅಂದರೆ ಒಂದು ಟೀ ಬ್ಯಾಗ್ ಬರುತ್ತಲ್ವ, ಸೊ ಕಪ್ ಸ್ಟೇನ್ಸ್ ಅಂತ ಬರುತ್ತೆ. ಸೊ ಅದರಲ್ಲಿ ಹಾಕಿ ಆ ನೀರಲ್ಲಿ ಬಿಟ್ಬಿಡಿ, ಒಂದು ಆಸ್ಮೋಸಿಸ್ ಆಗುತ್ತೆ. ಒಂದು 20 ಮಿನಿಟ್ಸ್ ಬಿಸಿ ನೀರಲ್ಲಿ ಹಾಕಿದ ತಕ್ಷಣ ಅದ್ರ ಫ್ಲೇವರ್ ಬರುತ್ತೆ. So it is not necessary. Pulao ಎಲೆನ ಹಾಕಿರ್ತೀರ ಫ್ಲೇವರ್ಗೆ ಅಂತ, ಅದಾದಮೇಲೆ ಎತ್ತಿರಲ್ವ, ಹಾಗೇನೆ ರುಬ್ಬಿ ಹಾಕಿದ್ರೆ ಅದು ನಮ್ಮ ಡೈಜೆಷನ್ಗೆ ಹೋಗಿ ಆ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಡೈಜೆಸ್ಟ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಅದೇ ನಾವು ಫ್ಲೇವರ್ನ ಹಾಗೆ ಹಾಗೆ ಹಾಕಿದಾಗ it is easy to, ಬೇಡ ಅಂದರೆ ಎತ್ತಿಡ್ಬೋದು, ಫ್ಲೇವರ್ಗಳು ಬಿಟ್ಕೊಂಡಿರುತ್ತೆ, ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಸೊ ಇದನ್ನು ಯೋಚನೆ ಮಾಡ್ತಾ ಹೋಗಿ. ಈ ಥರ ಹೇಗೆ ಕ್ರಿಯೇಟಿವ್ ಆಗಿ ನಮ್ಮ ಜೀವನವನ್ನು ಇಟ್ಕೋಬೋದು ಅನ್ನೋದನ್ನು ಯೋಚನೆ ಮಾಡಿ. ಅದನ್ನು ಬಿಟ್ಟು ಬೇಡದೇ ಇರೋ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಉಪವಾಸ ಇರೋದಕ್ಕೆ, ವಾರದಲ್ಲಿ ಒಂದು ದಿನ ಉಪವಾಸ ಇರೋದು it is very necessary. ತಿಂಗಳಲ್ಲಿ ಒಂದು ದಿವಸ ಇರೋದು ನೆಸಸರಿ. ಏಕಾದಶಿ ಅಂತ ಯಾಕೆ ಮಾಡಿದ್ರು, ನಮ್ಮ ಸಂಸ್ಕೃತಿಯಲ್ಲಿ ಯಾಕೆ ಉಪವಾಸಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ ಅಂದರೆ, ಬಾಡಿಯನ್ನು ಡಿಟಾಕ್ಸ್ ಮಾಡಿಸ್ಕೊಳ್ಳೋದಕ್ಕೆ, ಬಾಡಿಯಲ್ಲಿರುವಂಥ ನಮ್ಮ ಆರ್ಗನ್ಸ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಆಲೋಚನೆಗಳು ಒಳ್ಳೆಯ ವಿಷಯಗಳ ಕಡೆ ತಿರುಗೋದಕ್ಕೆ ಅಂತ. The moment when you are mind and body sync ಆಗಿ ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಿದಾಗ you will be a very healthy person. Mind ಒಂದು ಮಾಡಿ ಬಾಡಿ ಒಂದು ಮಾಡಿದಾಗ it will leads to many diseases. Diseases ಅಂತ ಹೇಳೋದಕ್ಕಿಂತ ಅನ್ಹೆಲ್ದಿ ಥಿಂಗ್ಸ್ ಆಗೋದಕ್ಕೆ ಶುರುವಾಗುತ್ತೆ. So to avoid all things, you can be very healthy when your mind and body is active. So ನಾನು ಹೇಳಿದಂಥ ಇಷ್ಟು ಕ್ರಮಗಳನ್ನು ಕೈಗೊಳ್ಳಿ. ಮುಂದಿನ ಎಪಿಸೋಡ್ಗಳಲ್ಲಿ what I am trying to say is ಹೇಗೆ ನಾವು ಹೆಲ್ದಿಯಾಗಿ ಇಟ್ಕೋಬಹುದು ನಮ್ಮ ಮೈಂಡನ್ನ ಅಂತ ಹೇಳ್ತಾ ಬರ್ತೀನಿ, ಆ್ಯಂಡ್ ಬಾಡಿನ ಅಂತ ಹೇಳ್ತಾ ಬರ್ತೀನಿ. ಕೆಲವೊಂದು ರೆಸಿಪೀಸ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಬರ್ತೀನಿ. Why? Because it is so necessary. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಯಾರು ಯಾರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದು ಗಲ್ಲಿಯಲ್ಲೂ ಇರುವಂತಹ ಹಾಸ್ಪಿಟಲ್ಗೆ, ಎಷ್ಟೋ ಹಾಸ್ಪಿಟಲ್ಗಳಲ್ಲೂ ಮೆಡಿಕಲ್ ಶಾಪ್ಗಳು ಅಥವಾ ಈ ಬೇರೆ ವಿಷ ಡ್ರಗ್ಸ್ಗಳಾಗಿರ್ಬೋದು ಅಥವಾ ಇದಕ್ಕೆಲ್ಲ ಹೋಗಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಆರೋಗ್ಯವನ್ನು ನಾವು ನಮ್ಮ ಕೈಯಲ್ಲಿ ಎಷ್ಟು ನೀಟಾಗಿ ಇಟ್ಕೊಂಡು ನಾವು ಎಷ್ಟು ಎನರ್ಜೆಟಿಕ್ ಆಗಿ ಅಲ್ಲಿ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹುಷಾರಿಲ್ಲದೆ ಒಂದು 5,000 ಹೋಗಿ ಹಾಸ್ಪಿಟಲ್ಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಅದೇ 5,000 ತರಕಾರಿ ಹಣ್ಣು ತಿಂದರೆ ಎಷ್ಟು ಆರೋಗ್ಯ ವೃದ್ಧಿಯಾಗಿರುತ್ತೆ, ಎಷ್ಟು ಹೆಲ್ದಿ ಆಗಿರ್ತೀವಿ. ಸೊ ಯೋಚನೆ ಮಾಡಿ. So it is necessary to get in our self healthy and mind healthy, body healthy.
After a period of time ನಿಮಗೆ ಅನಿಸ್ತಾ ಹೋಗುತ್ತೆ, ಓ ಹೌದು, it is so necessary ಅಂತ. ನಾನು ಮೊನ್ನೆ ಒಬ್ಬರು ವಿಡಿಯೋ ನೋಡ್ತಾ ಇದ್ದೆ, 60 ವರ್ಷ ಆದರು, 50ರಿಂದ 60 ವರ್ಷ ಅಂದ್ಕೊಳ್ಳಿ, ಆ ಟೈಮಲ್ಲಿ ಅವರು ಮೌಂಟ್ ಎವರೆಸ್ಟ್ನ ಹತ್ತಬೇಕು ಅಂದರೆ ಅವ್ರಿಗೆ ಎಷ್ಟು ಎನರ್ಜಿ ಇರಬೇಡ. ಅವ್ರು ಹೇಳಿದ್ದಷ್ಟೇ, ನಾವು ನಮ್ಮಮ್ಮ ನಮಗೆ ಪ್ರತಿಯೊಂದು ಮೀಲಲ್ಲೂ ಜಂಕನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿಬಿಟ್ಟು ಫುಲ್ ಅವ್ರ ಅಮ್ಮ ಕೊಡ್ತಾ ಇದ್ದಾರೆ ಇದ್ದಿದ್ದೆ ಬರೀ ವೆಜಿಟೇಬಲ್ಸ್, ನಿನ್ಗೆ ಊಟ ಮಾಡೋದಕ್ಕಾಗಲ್ವ, ಸರಿ ಒಂದು ಬೌಲ್ ಈ ಪಲ್ಯ ತಿನ್ಬೋದು, ಮಲ್ಕೋ ಅಂತ ಹೇಳೋರಂತೆ. ಇನ್ ಕೇಸ್ ಮಧ್ಯಾಹ್ನನೂ ಅಷ್ಟೇ ಒಂದು ಫ್ರೂಟ್ಸೋ ಏನೋ ಒಂದು ಕೊಡೋರಂತೆ. ಸೊ ಅಮ್ಮ ನಂಗೆ ತುಂಬ ಹೆವಿನೆಸ್ ಫೀಲ್ ಆಗ್ತಾ ಇದೆ ಅನ್ನುವಾಗ ಲೈಟಾಗಿರೋ ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡಿದ್ರಂತೆ. ಸೊ ಆ ಥರ ಆದಾಗ ಅದನ್ನೇ ಅವರು ಬಾಡಿ ಅಡ್ಜಸ್ಟ್ ಆಗಿ, ಸೊ ಅವರು ಒಂದು 60 ಇಯರ್ಸ್ ಆದರೂ she is a very healthy person. Mount ಎವರೆಸ್ಟ್ನ ಹತ್ತಿದ್ದಾರೆ ಅಂದರೆ I felt really proud. ಒಂದು ಟ್ರೆಕ್ ಮಾಡ್ತಾರೆ ಅಂದರೆ 60 ವರ್ಷದಲ್ಲಿ ಎಲ್ಲರೂ ಮೊಣಕಾಲು ನೋವು ಅಂತ ಇರ್ತಾರೆ, ಬಟ್ ಅವರು ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ, ವಾಕಿಂಗ್ ಮಾಡ್ತಾ ಇದ್ದಾರೆ, ಫಿಟ್ ಆಗಿದ್ದಾರೆ ಅಂದರೆ ಇಮ್ಯಾಜಿನ್ ಫುಡ್ ಎಷ್ಟು ಇಂಪಾರ್ಟೆನ್ಸ್ ಅಂತ. ಸೊ ಹಾಗಾಗಿ ನಾನು ಫುಡ್ ಬಗ್ಗೆನೇ ಒಂದಿಷ್ಟು ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಮಾಡ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ. So stay tuned. Until then, keep your body and mind healthy. Thank you so much.